ನಮಸ್ಕಾರ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಡಲೆ ಸೊಪ್ಪಿನ ಪಲ್ಯ ಹಾಗೆ ಜೋಳದ ರೊಟ್ಟಿ ಕೂಡ ಮಾಡೀನಿ. ಇದನ್ನೆಲ್ಲ ಕಡಲೆ ಸೊಪ್ಪಿನ ಪಲ್ಯ ಹೇಗೆ ಮಾಡಬೇಕು ಅನ್ನೋದು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ. ಒಂದು ರೊಟ್ಟಿ ಉಣ್ಣಲ್ಲಿ ಎರಡು ರೊಟ್ಟಿ ಕೂಡ ಉಣ್ತಾರೆ ಈ ಕಡಲೆ ಸೊಪ್ಪು ಪಲ್ಯ ಇದ್ರೆ. ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗ್ತದೆ, ಭಾಳ ಚಲೋ ಇರ್ತದೆ ಇದು ಪಲ್ಯ. ಇದನ್ನು ಹೇಗೆ ಮಾಡೀನಿ ಅಂತ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇದು ಕಡಲೆ ಸೊಪ್ಪು ತೊಗೊಂಡು ನೋಡ್ರಿ, ಎರಡು ನೂರ ಐವತ್ತು ಗ್ರಾಮಷ್ಟು ಸೊಪ್ಪದ ರೀ. ಈಗ ಬೆಳ್ಳುಳ್ಳಿ ತೊಗೊಂಡೀನಿ, ಹಸಿಮೆಣಸಿನ್ಕಾಯಿ ತೊಗೊಂಡೀನಿ. ಇವೆರಡು ನಾನು ಸ್ವಲ್ಪ ದಪ್ಪ ದಪ್ಪನೇ ಕುಟ್ಟಿ ಇಟ್ಕೊಂಡೀನಿ ನೋಡ್ರಿ. ಈಗ ಒಂದು ಕಡಾಯಿದಾಗ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಅಂದರೆ ಸೊಪ್ಪೇನು ಸೊಪ್ಪೇನು ತೊಗೊಂಡಿರ್ತೇವಲ್ಲ, ಸ್ವಲ್ಪ ಸ್ವಚ್ಛವಾಗಿ ತೊಳಿಬೇಕ್ರಿ. ತೊಳೆದು ಒಂದು ಪಾತ್ರೆದಾಗ ನೀರು ಜಾಲಕ್ಕೆ ಇಟ್ಟು ನಂತರ ಅಡುಗೆಗೆ ಬಳಸಬೇಕು. ಹಾಂ, ಎಣ್ಣೆ ನೀರಿದ್ರೆ ಅಷ್ಟು ಪಲ್ಯ ಚೆನ್ನಾಗಿ ಆಗಂಗಿಲ್ಲ, ಅದಕ್ಕಾಗಿ ಈಗ ಎಣ್ಣೆದಾಗ ಬೆಳ್ಳುಳ್ಳಿ ಹಾಕೀನಿ. ಇದು ಸ್ವಲ್ಪ ಕೆಮ್ಮ ಕೆಂಪಾಗಿದ ನಂತರ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಲತ್ತೀನಿ ನೋಡ್ರಿ. ಇದಕ್ಕೆ ಜಾಸ್ತಿ ಪದಾರ್ಥ ಏನೂ ಬಳಸೋದು ಬೇಡ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಇದ್ರೆ, ಖಾರಕ್ಕೆ ಮೆಣಸಿನ್ಕಾಯಿ ಇದ್ರೆ ಸಾಕು. ಹತ್ತು ನಿಮಿಷನಾಗ ಇದು ಸೊಪ್ಪಿನ ಪಲ್ಯ ರೆಡಿ ಆಗಿಬಿಡ್ತದೆ ರೀ. ಈಗ ಇದಕ್ಕೆ ಅರ್ಧ ಚಮಚ ಅರಿಶಿಣ ಹಾಕ್ಲತ್ತೀನಿ ನೋಡ್ರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಕಲಸಬೇಕು. ಒಬ್ಬರೊಬ್ಬರು ಕೆಲವೊಬ್ಬರು ಕಡಲೆ ಸೊಪ್ಪು ಏನು ಮಾಡ್ತಾರೆ, ಕೊಯ್ದು ಪಲ್ಯ ಮಾಡ್ತಾರೆ. ಸೊಪ್ಪುಗಳು ಯಾವಾಗಲೂ ಕಟ್ ಮಾಡಿ ಮಾಡಬಾರ್ದ್ರಿ, ಡೈರೆಕ್ಟಾಗೇ ಮಾಡಬೇಕು. ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡಬಾರ್ದು. ಕಟ್ ಮಾಡಿದಾಗ ಅದು ಕೈ ಕೈ ಅಂಶ ಬ ಇರ್ತದೆ. ಹಾಗೆ ಸೊಪ್ಪು ಹಾಗೆ ನಾವು ಕಟ್ ಮಾಡಿ ಅಂದರೆ ಕಡ್ಡಿಯನ್ನು ತೆಗೆದು ನಾವು ಪಲ್ಯ ಒಗ್ಗರಣೆಯನ್ನು ಕೊಡ್ತೀವಲ್ಲ, ಅದು ಪಲ್ಯನೇ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಕಟ್ ಮಾಡಿದಾಗ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋಂಗಿಲ್ಲ. ಹಾಗಾಗಿ ಸೊಪ್ಪು ಏನು ಮಾಡ್ತೀನಿ ಅಂತಂದ್ರೆ ನಾನು ಕಡ್ಡಿ ಇದ್ದಿದ್ದ ಮಾತ್ರನೇ ತೆಗಿತೀನಿ. ಕೆಲವೊಂದು ಸಲ ಹುಳಗಳು ಕೂಡ ಇರ್ತಾವೆ ರೀ. ಹಾಗಾಗಿ ಜಾಡಿಸಿ ಸ್ವಲ್ಪ ತೊಳೆದು ಒಂದು ಜಾನ್ ಬೇಕಾಗ್ತದೆ, ಒಂದು ಬುಟ್ಟಿದಾಗ ಅದು ನೀರು ಜಾಲಕ್ಕಿಟ್ಟು ಆಮ್ಯಾಗ ಒಗ್ಗರಣೆ ಕೊಡಬೇಕು. ಇದೇನು ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ಪಲ್ಯ ಮಾಡಕ್ಕೆ ಭಾಳ ಸಮಯ ಏನು ತೊಗೊಂಬಂಗಿಲ್ಲ. ಒಂದು ಹತ್ತು ನಿಮಿಷನಾಗ ಪಲ್ಯ ರೆಡಿ ಆಗಿಬಿಡ್ತದೆ ರೀ. ಇದ್ರದಾಗ ಸ್ವಲ್ಪನೂ ನೀರು ಹಾಕಬಾರ್ದು, ಹಾಗೇ ಎಣ್ಣೆದಾಗೇ ನಾವು ಚೆನ್ನಾಗಿ ಕಲಸಿ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಉಮ್ಗೈದು ಬಿಡ್ತದ್ರಿ ಅದು. ಹಾಗೆ ಇದ್ರದಾಗ ಒಂದೆರಡು ಸೊಪ್ಪು ಕುಸುಬಿ ಸೊಪ್ಪು ಕೂಡ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಹಾಕೀನಿ ರೀ ಇದ್ರದಾಗ. ಇವಾಗ ನೋಡ್ರಿ, ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡ್ತೀನಿ, ಅದು ಚೆನ್ನಾಗಿ ಉಮ್ಗೈತದ. ಈಗ ನಿಮಗೆ ತೋರಿಸ್ಲತ್ತೀನಿ ನೋಡ್ರಿ. ಇದ್ರ ಜೊತೆಗೆ ಚಪಾತಿ ಭೀ ಚೆನ್ನಾಗಿ ಹತ್ತದ. ತುಂಬ ಟೇಸ್ಟ್ ಅಂತಂದ್ರೆ ಜೋಳದ ರೊಟ್ಟಿ ಜೊತೆಗೇನೆ ಇದು ಕಡ್ಲಿ ಪಲ್ಯ ಚಲೋ ಹತ್ತತದ್ರಿ.
ಈಗ ಕಡ್ಲಿ ಪಲ್ಯ ಅಂತೂ ರೆಡಿ ಆಗ್ಯದ. ಈ ಕಡೆ ನಾನು ರೊಟ್ಟಿ ಕೂಡ ಮಾಡ್ಲತ್ತೀನಿ ನೋಡ್ರಿ. ಜೋಳದ ರೊಟ್ಟಿ ಜೊತೆಗೆ ಇದು ಕಡ್ಲಿ ಪಲ್ಯ ತುಂಬಾ ಚೆನ್ನಾಗಿರ್ತದ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಪೂರ್ತಿಯಾಗಿ ನೋಡಿದಾಗೇ ನಾವು ಮಾಡಿರುವಂಥ ಯಾವುದೇ ಪದಾರ್ಥಗಳು ನಾವು ಏನೇನು ಬಳಸ್ದೀವಿ ಅನ್ನೋದು ನಿಮಗೂ ಕೂಡ ಗೊತ್ತಾಗ್ತದೆ. ಈಗ ನೋಡಿರಿ, ಜೋಳದ ರೊಟ್ಟಿ ಕೂಡ ರೆಡಿ ಆಗ್ಯದ ನೋಡಿರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಕಡ್ಲಿ ಸೊಪ್ಪಿನ ಪಲ್ಯ ಭಾಳ ಚಲೋ ಇರ್ತದೆ. ನೀವು ಭೀ ಕೂಡ ಈ ಥರ ನಾ ಏನು ಮಾಡಿನಲ್ಲ ಅದೇ ರೀತಿಯಾಗಿ ಒಂದು ಸಲ ಟ್ರೈ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಇರ್ತದೆ. ಇದ್ರದಾಗ ಜೀರಿಗೆ, ಸಾಸಿವೆ ಈ ಥರ ಒಗ್ಗರಣೆಯನ್ನು ಕೊಡ್ಲಕ್ಕೆ ಹೋಗ್ಬೇಡ್ರಿ, ಈ ಪಲ್ಯ ಟೇಸ್ಟೇ ಹೋಗ್ತದೆ. ಹಾಗಾಗಿ ಬೆಳ್ಳುಳ್ಳಿ ಮತ್ತು ಖಾರನ ಬಳಸಿನೇ ಇದು ಪಲ್ಯನ ಒಗ್ಗರಣೆ ಕೊಡ್ರಿ, ಭಾಳ ಚಲೋ ಇರ್ತದೆ. ಉಳ್ಳಾಗಡ್ಡಿ ಹಾಕಿ ಕೂಡ ಮಾಡಬಾರ್ದು. ನಾನು ಯಾವ ರೀತಿಯಾಗಿ ನಾನು ಪಲ್ಯವನ್ನು ಒಗ್ಗರಣೆ ಕೊಟ್ಟಿನಲ್ಲ ಅದೇ ರೀತಿಯಾಗಿ ನೀವು ಒಗ್ಗರಣೆ ಕೊಟ್ಟಿದ್ದಾಗ ಈಗ ನೋಡಿರಿ, ಕಡ್ಲಿ ಪಲ್ಯ ಜೋಳದ ರೊಟ್ಟಿ ಎರಡೂ ರೆಡಿ ಆಗ್ಯಾವ. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಕಡ್ಲಿ ಪಲ್ಯ ತಿಂದ್ರಂತೂ ತುಂಬಾ ಚೆನ್ನಾಗಿರ್ತದೆ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ.